ಎಲ್ರಿಗೂ ನಮಸ್ಕಾರ. ಒಂದು ಚಿಕ್ಕ ಕಥೆಯನ್ನು ಹೇಳ್ತೇನೆ ಒಂದು ಹೆಣ್ಮಕ್ಳ ಬಗ್ಗೆ. ಒಂದು ಎರಡು ನಿಮಿಷ ಅಷ್ಟೇ, ದಯವಿಟ್ಟು ಕೇಳಿಸ್ಕೊಳ್ಳಿ. ಒಂದು ತಂದೆ ತಾಯಿಗೆ ಮೂರು ಹೆಣ್ಣು ಮೂರು ಜನ ಹೆಣ್ಮಕ್ಳಿರ್ತಾರೆ. ದೊಡ್ಡವಳು ಕಾಲೇಜ್ ಓದ್ತಿರ್ತಾಳೆ. ಅವಳು ತುಂಬ ಒಳ್ಳೆಯವಳು, ನೋಡೋಕ್ಕೂ ಸುಂದರವಾಗಿರ್ತಾಳೆ. ಅವಳು ಪಿ ಜಿಯಲ್ಲಿರೋ ಹೆಣ್ಮಕ್ಳಿಗೆಲ್ಲ ಹೆಲ್ಪ್ ಮಾಡ್ತಿರ್ತಾಳೆ, ಸಹಾಯ ಮಾಡ್ತಿರ್ತಾಳೆ. ಊಟ ಎತ್ಕೊಂಡೋಗಿ ಕೊಡೋದಾಗಲಿ, ಅಲ್ಲಿ ತಿಂದು ತಿಂದು ನಮಗೆ ಬೋರಾಗ್ಬಿಟ್ಟಿದೆ ಚೆನ್ನಾಗಿರಲ್ಲ ಅಂದಾಗ ಊಟ ಎಲ್ಲ ಎತ್ಕೊಂಡೋಗಿ ಕೊಡೋದಾಗಲಿ, ಒಬ್ಬರು ಯಾರೋ ಹುಡುಗನ ತಾಯಿಗೆ ಹುಷಾರಿಲ್ಲ ಅಂದರೆ ದಹ ಧನ ಸಹಾಯ ಕೂಡ ಮಾಡಿರ್ತಾಳೆ. ಆಪ್ರೇಷನ್ ಆಗಬೇಕು ಅಂದಿದ್ರೆ. ಅವಳಿಗೆ ಮದುವೆ ಸೆಟ್ ಆಗುತ್ತೆ, ಮದುವೆ ನಡೀತಿರುತ್ತೆ. ಸೊ ತಾಯಿ ತನ್ನ ಮಗಳಿಗೆ ಅಂದರೆ ಮದುವೆ ಹೆಣ್ಣಿಗೆ ಮಡಿಲಕ್ಕಿ ತುಂಬ್ತಾ ಇರ್ತಾಳೆ ಅರಿಶಿನ ಶಾಸ್ತ್ರದಲ್ಲಿ. ಅಲ್ಲಿ ಜನಗಳಿರ್ತಾರಲ್ವ, ಅವ್ರಿಗೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ, ಮಾತಾಡ್ಕೊಳ್ತಿರ್ತಾರೆ. ಅದು ಒಳ್ಳೇದು ಮಾತಾಡ್ತಾರಾ? ಇಲ್ಲ. ಅವ್ರು ಒಬ್ಬರು ಹೇಳ್ತಾರೆ, ಮದುವೆ ತುಂಬ ಚೆನ್ನಾಗಿ ಮಾಡ್ತಿದ್ದಾರಲ್ವಾ ಅಂತ. ಅವ್ರ ಪಕ್ಕದಲ್ಲಿರೋರು, ಹೌದು ಮದುವೆ ಚೆನ್ನಾಗಿ ಮಾಡ್ತಿದ್ದು, ಮೊದಲನೇ ಮಗಳಲ್ವಾ ಮಾಡ್ತಿದ್ದಾರೆ ಅಂದಿದ್ರೆ ಸರಿ ಹೋಗ್ತಿತ್ತು. ಅಲ್ಲಿಗೆ ನಿಲ್ ನಿಲ್ತಾ ಇಲ್ಲ. ಆ ಪಕ್ಕದಲ್ಲಿರೋರು ಹೇಳ್ತಾರೆ, ಮಾಡದೆ ಏನು ರೀ ಏನು ರೀ ಮಾಡ್ತಾರೆ, ಎಲ್ಲಿಂದನೋ ಸಂಪಾದನೆ ಮಾಡ್ತಾರೆ, ಹೆಂಗೋ ಬರುತ್ತೆ ಅವ್ರಿಗೆ, ಅವ್ರಿಗೇನು ಏನು ಕಮ್ಮಿ ಇದೆ, ಆ ಹುಡುಗಿ ಬೇರೆ ಸರಿ ಇಲ್ವಂತೆ ಅಂತ ಹೇಳ್ತಾರೆ. ಆ ಮಾತು ಅಲ್ಲಿಗೆ ನಿಲ್ಲಲ್ಲ, ಅದು ಇನ್ನೊಂದು ಕಿವಿಗೆ ಹೋಗುತ್ತೆ. ಅವ್ರು ಹೇಳ್ತಾರೆ, ಮದುವೆ ಚೆನ್ನಾಗಿ ಮಾಡ್ತಿದ್ದಾರಲ್ವಾ ಅಂತ. ಅವ್ರು ಹೇಳಿದಾಗ, ಮಾಡಿದ್ರೆ ಮಾಡ ಮಾಡದೆ ಏನು ಮಾಡ್ತಾರ್ರೀ, ಮ ಹುಡುಗಿ ಸರಿ ಇಲ್ವಂತೆ, ಯಾರ ಜೊತೆನೇ ಓಡೋಗೋಕೆ ರೆಡಿ ಆಗಿದ್ಲಂತೆ, ಸೊ ಅದಕ್ಕೋಸ್ಕರ ಬೇಗ ಮದುವೆ ಮಾಡ್ತಿದ್ದಾರೆ ಅಂತ. ಸೊ ಅದು ಅಲ್ಲಿಗೂ ನಿಲ್ಲಿಲ್ಲ, ಇನ್ನೊಬ್ರ ಕಿವಿಗೆ ಹೋಗುತ್ತೆ. ಅವ್ರು ಹೇಳ್ತಾರೆ, ಮದುವೆ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ, ಒಳ್ಳೆ ಕಲ್ಯಾಣ ಮಂಟಪ, ಒಳ್ಳೆ ಊಟ, ಒಳ್ಳೆ ಡೆಕೋರೇಷನ್ ಎಲ್ಲ ಮಾಡಿಸಿದಾರಲ್ವ ಅಂತ. ಅವ್ರು ಹೇಳ್ತಾರೆ, ಮಾಡದೆ ಏನು ಮಾಡ್ತಾರೆ, ಆ ಹುಡುಗಿ ಸರಿ ಇಲ್ವಂತ ಕಣ್ರಿ, ಆ ಹುಡುಗಿ ಯಾರು ಯಾರ ಜೊತೆನೇ ಓಡೋಗಕ್ಕೆ ರೆಡಿ ಆಗಿಬಿಟ್ಟಿದ್ಲಂತೆ, ಅದಕ್ಕೆ ಬೇಗ ಬೇಗ ಮಾಡಿ ಮದುವೆ ಮಾಡ್ತಿದ್ದಾರೆ, ಇನ್ನು ಡಿಗ್ರಿ ಮುಗ್ದಿಲ್ಲ ಅಂತೀನಿ, ಅದಕ್ಕೆ ಬೇಗ ಮುಗಿಸ್ಬಿಟ್ಟು ಕಳಿಸ್ಬಿಡೋಣ ಅಂತ ಮಾಡ್ತಿದ್ದಾರೆ, ಒಡವೆ ಇಟ್ಟು ಮದುವೆ ಎಲ್ಲ ಅವರೇ ಮಾಡಿಸ್ತಿದ್ದಾರೆ, ಅದಕ್ಕೋಸ್ಕರನೇ ಗೊತ್ತಿಲ್ವ ನಿಮಗೆ ಅಂತಾರೆ. ಎಲ್ಲಿ ಸ್ಟಾರ್ಟ್ ಆಗಿದ್ದು ಅದು ಮಾತು? ಆ ಹುಡುಗಿ ಸರಿ ಇಲ್ಲ ಅಂತ, ಅದು ಸರಿ ಅಲ್ಲ. ಅದು ಹುಡುಗಿ ಇಷ್ಟಪಟ್ಟಿದ್ದು ನಿಜ ಅಂದರೆ ಅವಳಿಗೆ ಇಷ್ಟಪಟ್ಟಿಲ್ಲ, ಯಾರೋ ಒಂದು ಹುಡುಗ ಇಷ್ಟಪಟ್ಟಿರ್ತಾನೆ, ಬಂದು ಮನೆಯಲ್ಲಿ ಹೇಳಿರ್ತಾನೆ. ಸೊ ಅವರಪ್ಪ ಹೇಳಿರ್ತಾರೆ, ನನಗೆ ಮೂರು ಜನ ಹೆಣ್ಮಕ್ಳು, ಮೊದಲನೇದು ನಾನು ಹಿಂಗೆ ಮಾಡ್ರೆ ಇಬ್ಬರು ಹಂಗೆ ಮಾಡ್ತಾರೆ, ನಾನು ಮಾಡ್ಲಿಕ್ಕೆ ಉಂಟಲ್ಲ, ನನ್ನ ಕೈಲಾಗಲ್ಲ, ಇಲ್ಲಿಗೆ ನಿಲ್ಲಿಸ್ಬಿಡಿ ಅಂತ. ಸರಿ ಆಯಿತು ಅಂತ ಅದು ಅಲ್ಲಿಗೆ ನಿಂತಿರುತ್ತೆ, ಅದು ಮುಂದುವರೆದಿರಲ್ಲ. ಸೊ ಅದನ್ನು ಎಲ್ಲಿಂದ ಎಲ್ಲಿಗೆ ತೊಗೊಂಡು ಹೋಗ್ತಾರೆ ಜನಗಳು ಅಂದರೆ, ಒಂದು ಸಾಸಿವೆ ಕಾಳಷ್ಟಿರೋದನ್ನು ಎಲ್ಲಿ ಎಲ್ಲಿ ತನಕ ತಗೊಂಡು ಹೋಗ್ತಾರೆ ಅಂದರೆ, ಹೆಣ್ಮಕ್ಳ ಬಗ್ಗೆ ಆ ಥರ ಮಾತಾಡಬೇಡಿ. ಯಾರೇ ಆಗಲಿ, ಗೊತ್ತಿದ್ದರೆ ನಮ್ಮ ಕೈಯಲ್ಲಾದರೆ ತಿದ್ದಕ್ಕೆ ಸಹಾಯ ಮಾಡಿ, ತಿದ್ದಿ. ಅಟ್ಲೀಸ್ಟ್ ಒಂದು ಹತ್ತು ಜನದಲ್ಲಿ ಯಾರಾದರೂ ಈ ಥರ ಬಟ್ಟೆ ಹಾಕಬೇಡಮ್ಮ, ಈ ಥರ ಹೋಗಬೇಡ, ಈ ಥರ ಮಾತಾಡಿಸ್ಬೇಡ, ಹೀಗಿರು ಹೀಗಿರು ಅಂತ ಹೇಳಿದಾಗ ಅಟ್ಲಿ ಹತ್ತು ಜನದಲ್ಲಿ ಒಂದು ಇಬ್ಬರಾದರೂ ಸರಿ ಹೋಗ್ತಾರಲ್ವ, ಇಬ್ಬರಾದರೂ ತಿಳ್ಕೊಡ್ತಾರೆ. ನಮ್ಮಿಂದ ಇಬ್ಬರಾದರೂ ಜೀವನಕ್ಕೆ ಮೌಲ್ಯಗಳನ್ನು ಅಳವಡಿಸ್ಕೊಳ್ತಾರಲ್ವ. ಅದಕ್ಕೆ ಹೇಳೋದು, ಹೆಣ್ಮಕ್ಳ ಬಗ್ಗೆ ಯಾವುದೇ ಕಾರಣಕ್ಕೂ ಒಂದು ಅಪ್ಪ ಮಗಳಿಗೆ ಮದುವೆ ಮಾಡಬೇಕಂದ್ರೆ ಎಷ್ಟು ಇಪ್ಪತ್ತು ವರ್ಷ ಕಷ್ಟಪಟ್ಟಿರ್ತಾನೆ. ಆ ಮದುವೆ ಒಂದೇ ಒಂದು ಪದದಲ್ಲಿ ಊಟ ಚೆನ್ನಾಗಿಲ್ಲ ಅಂದರೆ ಅಲ್ಲಿಗೆ ಹೋಯ್ತು. ಎಷ್ಟು ಸಮಾಧಾನ ಇರಲ್ಲ, ಎಷ್ಟು ಮಾಡಿದ್ರೂ. ಒಂದು ಹೊತ್ತು ತಿಂತೀವಿ, ಬೆಳಗ್ಗೆ ಬಂದು ನಮ್ಮ ಮನೆಯಲ್ಲೇ ತಿಂತೀವಲ್ವ, ಅಲ್ಲಿ ಮದುವೆಯಲ್ಲಿ ತಿನ್ನೋದು ಒಂದೇ ಹೊತ್ತು. ರಾತ್ರಿ ತಿನ್ಬೋದು, ಏನೋ ಹತ್ತಿರದವರಾದರೆ ಬೆಳಗ್ಗೆ ಮುಹೂರ್ತಕ್ಕೆ ತಿನ್ಬೋದು, ಅದು ಬಿಟ್ಟರೆ ಮತ್ತೆ ಬಂದು ಮನೆಯಲ್ಲೇ ತಿನ್ನಬೇಕು. ಅದನ್ನು ಯಾಕೆ ಮದುವೆಯಲ್ಲಿ ಊಟ ಚೆನ್ನಾಗಿಲ್ಲ ಬೇಡ, ಊಟ ಚೆನ್ನಾಗಿಲ್ಲ ಇನ್ನು ಹೀಗೆ ಇರಲಿ, ಚೆನ್ನಾಗಿದೆ ಊಟ ಚೆನ್ನಾಗಿದೆ, ಮದುವೆ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದೀರ, ಒಳ್ಳೆಯದಾಗಲಿ ಅಂದರೆ ಅವ್ರು ಇನ್ನಷ್ಟು ಹುರುಪು ಬರುತ್ತೆ, ಇನ್ನಷ್ಟು ಖುಷಿ ಆಗುತ್ತೆ. ಆ ಒಂದು ಮಾತಿನಿಂದ ಅವರಪ್ಪ ಪಟ್ಟಿರೋ ಇಪ್ಪತ್ತು ವರ್ಷ ಕಷ್ಟ ಕೂಡ ಮರ್ತೋಗ್ತಾರೆ. ಅದು ಅದರಿಂದ ದಯವಿಟ್ಟು ಯಾರದೇ ಹೆಣ್ಣು ಮಕ್ಕಳ ಬಗ್ಗೆ ಆಗಲಿ, ಯಾರ್ದು ಯಾವ ಯಾರ ಬಗ್ಗೆ ಆಗಲಿ ಕೆಟ್ಟದಾಗಿ ಮಾತಾಡ್ಲಿಕ್ಕೆ ಹೋಗಬೇಡಿ. ಅದು ಒಂದು ಸ್ವಲ್ಪ ಇಷ್ಟ. ಮಾತು ಬೆಳ್ಳಿ ಮೌನ ಬಂಗಾರ ಅಂತಾರೆ. ಮಾತು ಮಾತಾಡಿದ್ರೆ ಮುತ್ತಿನಂತಿರಬೇಕಂತೆ. ಮಾತಾಡ್ದಿದ್ರೂ ಪರವಾಗಿಲ್ಲ, ಕೆಟ್ಟದಾಗಿ ಮಾತಾಡೋ ಮಾತ್ರ ಹೋಗಬೇಡಿ. ಆ ಮದುವೆ ಬಗ್ಗೆ, ಹೆಣ್ಮಕ್ಳ ಬಗ್ಗೆ ಹೇಳ್ತಾ ಇದ್ದಾರೆ, ನಾನು ಕೇಳಿರೋ ವಿಷಯ ಇದು. ಯಾವುದೇ ಹೆಣ್ಮಕ್ಳು ಕೆಟ್ಟದಾಗಿ ಕೀಳಾಗಿ ಮಾತಾಡಬೇಡಿ, ನಮಗೂ ಹೆಣ್ಮಕ್ಳು ಇರ್ತಾರೆ. ಸೊ ಒಂದು ಪ್ರತಿಜ್ಞೆ ಮಾಡೋಣ. I am the best, I went to the best, I achieve the best and I will share the best. ಎಲ್ಲರೂ ಒಳ್ಳೆಯದಾಗಲಿ. ನಂದ ಏನಾದ್ರು ಮಾತಾಡೋದ್ರಲ್ಲಿ ಏನಾದ್ರು ತಪ್ಪಿದರೆ ಕ್ಷಮಿಸ್ಬಿಡಿ. ಹೆಣ್ಮಕ್ಳ ಬಗ್ಗೆ ಕಿವಿಗೆ ಬಿತ್ತು ಹೇಳಬೇಕು ಅನ್ನಿಸ್ತು, ಹೇಳಿದೆ. ಧನ್ಯವಾದಗಳು.